ಜೆಡಿಎಸ್ ಪಕ್ಷದ ವತಿಯಿಂದ ಆಗಸ್ಟ್ ಮೂವತ್ತೊಂದರಂದು ಧರ್ಮಸ್ಥಳ ವಿವಾದಕ್ಕಾಗಿ ಸತ್ಯ ಜಾಥಾ ಹೀಗಂತ ಎಮ್ ವೈ ಮುದೋಳ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಇತ್ತೀಚೆಗೆ ನಡೆದ ಅಪಪ್ರಚಾರ ಈಗ ಅವರಿಗೆ ತಿರುಗು ಬಾಣವಾಗಿ ಅವರು ಮಾಡಿದ ಷಡ್ಯಂತ್ರ ಜಗಜಾಹೀರವಾಗಿ ಪರಿಣಮಿಸಿದೆ. ಷಡ್ಯಂತ್ರ ರೂಪಿಸಿದ ಗಿರೀಶ ಮಟ್ಟೆನವರ, ಮಹೇಶ್ ತಿಮ್ಮರೋಡಿ, ಪೂಜಾ ಭಟ್, ಚೆನ್ನಯ್ಯ ಹಾಗೂ ಎಂಡಿ ಸಮೀರ್ ಇವರುಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದು ನಾವು ನಮ್ಮ ಪಕ್ಷದ ಯುವ ಘಟಕದ ಅಧ್ಯಕ್ಷ ನೇತೃತ್ವದಲ್ಲಿ ಹಾಸನದಿಂದ ಧರ್ಮಸ್ಥಳಕ್ಕೆ ವಾಹನಗಳ ಮೂಲಕ ಸತ್ಯಯಾತ್ರೆ ಕೈಗೊಳ್ಳುತ್ತಿದ್ದೇವೆ ಎಂದು ತಿಳಿಸಿದ್ರು. ಕ್ಯಾಮರಾಮನ್ ಜಗದೀಶ ಜೊತೆ ಅಶೋಕ ಹೂಗಾರ, ಗದಗ.
ಮಾಡಿದ್ರು ಅವರು ಎಲ್ಲರ ಮ್ಯಾಗ ಯೋಗ್ಯ ಕ್ರಮ ಹಾಕ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಮ್ಮ ಹಾಸನ ನಗರದ ಸಮೀಪ ಇರುವಂಥ ಕದಲಿ ಎಂಬ ಸ್ಥಳಕ್ಕೆ ರಾಜ್ಯ ವ್ಯಾಪ್ತಿ ಎಲ್ಲ ಜಿಲ್ಲೆಯಿಂದ ಕಾರ್ಯಕರ್ತರು, ಅಧ್ಯಕ್ಷರು ಹಾಗೂ ಸಂಬಂಧಿಸಿದ ಪದಾಧಿಕಾರಿಗಳು ಒಂದುಗೂಡಿ ಅಲ್ಲಿಂದ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಧರ್ಮಸ್ಥಳಕ್ಕೆ ವಾಹನಗಳ ಮುಖಾಂತರ ಯಾತ್ರೆಯನ್ನು ಕೈಗೊಂಡು ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಧರ್ಮಸ್ಥಳವನ್ನು ತಲುಪಿ ಧರ್ಮಸ್ಥಳ ಗ್ರಾಮದಿಂದ ಶ್ರೀಮಠದವರೆಗೂ ಪಾದಯಾತ್ರೆಯನ್ನು ಕೈಗೊಂಡು ಈ ಯಾರ್ಯಾರು ಈ ಒಂದು ಶ್ರೀಮಠದ ಹೆಸರನ್ನು ಕೆಡಿಸಬೇಕು, ಅಪಪ್ರಚಾರ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡಾರ ಅವ್ರ ಮ್ಯಾಗ ಯೋಗ್ಯ ಕ್ರಮ ಆಗಬೇಕು, ಇದಕ್ಕೆ ಕೇಂದ್ರ ಸರ್ಕಾರ ಭಾಗಿಯಾಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಸತ್ಯ ಯಾತ್ರೆ ಅನ್ನುವಂಥ ಒಂದು ಹೆಸರನ್ನು ಕೊಟ್ಟು ನಾವು ಈ ಕಾರ್ಯಕ್ರಮವನ್ನು ಮಾಡೀವಿ. ಅದರಿಂದ ನಮ್ಮ ಗದಗ ಜಿಲ್ಲೆಯ ಪರವಾಗಿ ನಮ್ಮ ಅಧ್ಯಕ್ಷರು ಅದಕ್ಕೆ
ಉದ್ದೇಶ ಏನಂತಂದರೆ, ಧರ್ಮಸ್ಥಳದ ಹೆಸರನ್ನು ಇವರು ಇಷ್ಟಲ್ಲದೆ ಇವತ್ತು ಎಮ್ ಡಿ ಸಮೀರು, ಚೆನ್ನಯ್ಯ, ಮಟ್ಟಣ್ಣವರು, ತಿಮ್ ತಿಮ್ಮನ ತಿಮ್ಮರೆಡ್ಡಿಯವರು ಇವರು ಸುಳ್ಳು ಅಪರಾಧವನ್ನು ಜನರಿಗೆ ತಪ್ಪು ಸಂದೇಶನ ಕಳಿಸ್ಯಾರ. ಆದರೆ ಇವರು ಏನು ಅನ್ಕೊಂಡಿದ್ರು ಅಂದ್ರೆ ಅದು ತಿರುಗುಬಾಣ ಆಗೈತಿ. ಅಂದ್ರೆ ಅಲ್ಲಿ ಏನೈತೆ ಅಂದ್ರೆ ಸತ್ಯ ಇದೆ ಅಂತೇಳಿ ಇವ್ರ ಮ್ಯಾಗ ಶಿಸ್ತು ಕ್ರಮ ಉಲ್ಟಾ ಆಗತೈತಿ. ಮತ್ತು ಇವತ್ತೊಂದು ಬೇರೆ ಬೇರೆ ಏನೇನೋ ಹೊಂಡ್ಸಕತ್ತಾರ. ಇದು ದಯವಿಟ್ಟು ಯಾವ ಭಕ್ತರು ಯಾವುದೇ ಧರ್ಮಸ್ಥಳಕ್ಕೆ ಮಠಕ್ಕೆ ಒಂದು ಗು ಏನು ತಪ್ಪು ಸಂದೇಶ ಕೊಡೋರ್ನ ಇವ್ರ ಮ್ಯಾಗ ಶಿಸ್ತು ಕ್ರಮ ತೊಗೊಂಡು ಇವ್ರ ಮ್ಯಾಗ ಕಠಿಣವಾದ ಕ್ರಮ ಆಗ್ಬೇಕು. ಯಾಕಂದ್ರೆ ಧರ್ಮ ಇದೆ ಅಂದ್ರೆ ಧರ್ಮಸ್ಥಳದಾಗೈತಿ.
ಆ ಉದ್ದೇಶ ಇಟ್ಕೊಂಡು ಎಲ್ಲ ನಮ್ಮ ಗದಗ ಜಿಲ್ಲಾ ವತಿಯಿಂದ ನಾಳೆ ಪಾದಯಾತ್ರೆಗೆ ನಾವು ಸಾಕಷ್ಟು ಜನ ಭಕ್ತರು, ಮುಖಂಡರು, ನಮ್ಮ ಪಕ್ಷದ ವತಿಯಿಂದ ನಾವು ಧರ್ಮಸ್ಥಳ ಒಂದು ವೀರೇಂದ್ರ ಹೆಗ್ಗಡೆಯವರಿಗೆ ನಾವು ಅವರಿಗೆ ಒಂದು ಎಲ್ಲರೂ ಕೂಡಿ ಅವರ ಆಶೀರ್ವಾದ ಪಡೆದು ಅವರನ್ನು ಅವ್ರ ಹಿಂದೆ ನಾವು ಇರ್ತೀವಿ ಅಂತೇಳಿ ನಾವು ಸಾರಿ ಸಾರಿ ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ. ಯಾಕಂದರೆ ಉದ್ದೇಶ ಇಷ್ಟೇ, ಈ ರೀತಿ ತಪ್ಪು.
ಪುಣ್ಯಕ್ಷೇತ್ರ ಧರ್ಮಸ್ಥಳ, ಧರ್ಮಸ್ಥಳದಲ್ಲಿ ಅನ್ನುವಂಥ ಉದ್ದೇಶದಿಂದ ಕೆಲವೊಂದು ದುಷ್ಟಶಕ್ತಿಗಳು ಅಥವಾ ಧರ್ಮದ ಭ್ರಷ್ಟರು ಕೂಡಿಕೊಂಡು ಧರ್ಮಸ್ಥಳದ ಹೆಸರನ್ನು, ಧರ್ಮಸ್ಥಳದ ಕೀರ್ತಿಗೆ ಅಪಚಾರ ಮಾಡಿ, ಷಡ್ಯಂತ್ರ ಮಾಡಿ ಹೋರಾಟದ ರೂಪದಲ್ಲಿ ಹೋರಾಟದ ರೂಪದಲ್ಲಿ ಇವತ್ತು ಧರ್ಮಸ್ಥಳ ಹೆಸರನ್ನು ಕೆಡಿಸ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಸಾಕಷ್ಟು ಅಪಪ್ರಚಾರವನ್ನು ಮಾಡಿದ್ದಾರೆ. ಅದರಂತೆ ನಮ್ಮ ಸರ್ಕಾರದವರು ಯಾವುದೇ ರೀತಿಯ ಮುಂಜಾಗ್ರತೆ ವಹಿಸದೆ ಹೋರಾಟಗಾರರ ಒಂದು ಮಾತಿಗೆ ಬೆಲೆ ಕೊಟ್ಟು ಕೇವಲ ರಾಜ್ಯದ ಏಳು ಕೋಟಿ ಜನರ ಆಸೆಗಳನ್ನು ಧಿಕ್ಕರಿಸಿ ತರಾತುರಿಯಲ್ಲಿ ಎಸ್ ಐ ಟಿಯನ್ನು ರಚನೆ ಮಾಡಿದ್ದಾರೆ. ಎಸ್ ಐ ಟಿ ಒಂದು ಎಸ್ ಐ ಟಿ ರಚನೆ ಮಾಡ್ಬೇಕಂತಂದ್ರೆ ನಾವೆಲ್ಲರೂ ನೋಡಿದಾಗ ಒಂದು ಬೇರೆ ಬೇರೆ ವಿಷಯದಾಗ ಎಸ್ ಐ ಟಿ ರಚನೆ ಮಾಡ್ರಿ, ಎಸ್ ಐ ರಚನೆ ಮಾಡ್ರಿ ಅಂತಂದು ಹೋರಾಟ ಮಾಡ್ತೀವಿ ನಾವು ಸಾಕಷ್ಟು ಕಡೆ. ಇವತ್ತು ಸರ್ಕಾರ ಯಾವುದೇ ಹೋರಾಟಗಳಿಲ್ಲದೆ, ಯಾವುದೇ ಶಿಫಾರಸು ಇಲ್ಲದೆ ಅಥವಾ ವಿರೋಧ ಪಕ್ಷದ ಅಭಿಪ್ರಾಯವನ್ನು ಪಡೆಯದೆ ತರಾತುರಿಯಲ್ಲಿ ಎಸ್ ಐ ಟಿ ರಚನೆ ಮಾಡೈತಿ. ಅಂತ ಎಸ್ ಐ ಟಿ ರಚನೆ ಮಾಡಿ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡೋಕೆ ಸರ್ಕಾರದ್ದು ಒಂದು ದೊಡ್ಡ ಷಡ್ಯಂತ್ರ ಐತಿ. ಇದರೊಳಗೆ ಸರ್ಕಾರದವರು ಸಮಭಾಗಿಗಳದಾರ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಸರ್ಕಾರದ ವಿರುದ್ಧ ಮತ್ತು ಈ ಏನು ಷಡ್ಯಂತ್ರ ಮಾಡ್ಯಾರ ಅವರ ವಿರುದ್ಧ ಯೋಗ್ಯವಾದ ಕ್ರಮ ಆಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ರಾಜ್ಯ ಜೆ ಡಿ ಎಸ್ ಪಕ್ಷದ ವತಿಯಿಂದ ನಮ್ಮ ಯುವ ನಾಯಕರು, ರಾಜ್ಯ ಯುವ ಘಟಕದ ಅಧ್ಯಕ್ಷರು ಆದಂಥ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪಕ್ಷದ ಎಲ್ಲ ಹಾಲಿ ಹಾಗೂ ಮಾಜಿ ಸಚಿವರುಗಳು, ಜೆ ಡಿ ಎಸ್ ಪಕ್ಷದ ಮಾಜಿ ಹಾಗೂ ಹಾಲಿ ಶಾಸಕರನ್ನು ಒಳಗೊಂಡಂಥ ಒಂದು ನಿಯೋಗ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಹೋರಾಟ ಏನ ಸುಳ್ಳು ಹೋರಾಟವನ್ನು ಮಾಡಿ.